ನಮಸ್ಕಾರ, ಸತ್ಯ ಸರಸ್ವತಿ ಅಡುಗೆ ಮನೆಗೆ ಸ್ವಾಗತ. ನಾನು ಭಾರ್ಗವಿ. ಇವತ್ತು ಉದ್ದಿನ ವಡೆ ಮಾಡೋಣ ಅಂತ. ಅದಕ್ಕೇನೇನು ಬೇಕು ಅಂದರೆ, ನಾನು ಒಂದು ಪಾವು ಉದ್ದಿನ ಬೇಳೆನ ಚೆನ್ನಾಗಿ ಒಂದು ಮೂರು ಸರ್ತಿ ತೊಳೆದು ಒಂದು ಒಂದು ಪಾವಿಗೆ ಒಂದು ಹಿಡಿ ಅಕ್ಕಿ ಹಾಕಿದ್ದೀನಿ. ಒಂದು ಮುಷ್ಟಿ ಅಕ್ಕಿ ಹಾಕಿ ಒಂದು ಎರಡು ಗಂಟೆ ಕಾಲ ನೆನೆಸಿಟ್ಟಿದ್ದೀನಿ. ಚೆನ್ನಾಗಿ ಒಂದು ಮೂರು ಸರ್ತಿ ತೊಳಿಬೇಕು ಅದನ್ನು. ಸರಿ, ಒಂದು ಪಾವು ಉದ್ದಿನ ಬೇಳೆ, ಒಂದು ಮುಷ್ಟಿ ಅಕ್ಕಿ ತೊಗೊಂಡಿರೋದಕ್ಕೆ ಆರು ಹಸಿಮೆಣಸಿನ್ಕಾಯಿ ತೊಗೋತಿದ್ದೀನಿ, ಒಂದು ಶುಂಠಿ, ಒಂದು ಇಂಚು ಶುಂಠಿ ತೊಗೋತಿದ್ದೀನಿ, ಒಂದು ಟೀ ಸ್ಪೂನು ಮೆಣಸು ತೊಗೋತಿದ್ದೀನಿ, ಒಂದು ಟೀ ಸ್ಪೂನು ಜೀರಿಗೆ, ಕಾಲು ಟೀ ಸ್ಪೂನು ಇಂಗು, ಒಂದು ಟೀ ಸ್ಪೂನ್ ಉಪ್ಪು ತೊಗೊಂಡಿದ್ದೀನಿ. ಆದರೆ ಹಾಕೋದು ಮುಕ್ಕಾಲು ಸ್ಪೂನ್ ಹಾಕ್ತೀನಿ, ನಮ್ಮ ಮನೇಲಿ ಉಪ್ಪು ಕಡಿಮೆ ತಿಂತೀವಿ. ನಾಲ್ಕು ಟೇಬಲ್ ಸ್ಪೂನು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಇದನ್ನು ನಾನು ಗ್ರೈಂಡರಲ್ಲಿ ರುಬ್ತೀನಿ. ಈಗ ಒಂಚೂರು ನೀರು ಹಾಕಿಬಿಟ್ಟು ಆನ್ ನೋಡಿ, ಎಷ್ಟು ಗಟ್ಟಿ ಸಾಧ್ಯನೋ ಅಷ್ಟು ಗಟ್ಟಿಯಾಗಿ ಚೆನ್ನಾಗಿ ಇವತ್ತು ನಾನು ಗ್ರೈಂಡರಲ್ಲೇ ಪೂರ್ತಿ ರುಬ್ಕೋತೀನಿ, ನುಣ್ಣಗೆ ರುಬ್ಕೋತೀನಿ. ಈಗ ನಾ ಮೆಣಸಿನ್ಕಾಯಿನ ಹೆಚ್ಕೋತೀನಿ, ಕೊತ್ತಂಬರಿ ಸೊಪ್ಪು ಹೆಚ್ಚಿಟ್ಕೊಂಡಿದ್ದೀನಿ, ಶುಂಠಿ ತುರ್ಕೋತೀನಿ, ಮೆಣಸನ್ನ ಒಂದು ಸ್ವಲ್ಪ ಕುಟ್ಕೋತೀನಿ, ಸಾಕು. ಜೀರಿಗೆ ಒಂಚೂರು ಅದ್ರ ಜೊತೆಯಲ್ಲೇ ಒಂಚೂರು ಕುಟ್ಕೊಂಡ್ರೆ ಸಾಕು. ಇಂಗು ಅದು ಇದು ಪೇಸ್ಟ್ ಇಂಗು, ತೊಂದರೆ ಇಲ್ಲ, ನೀರಲ್ಲಿ ಕರಗಿಸಿ ಹಾಕ್ಬೋದು. ಉಪ್ಪು. ಇವಾಗ ನಾನು ಇದನ್ನು ಹೆಚ್ಕೋತೀನಿ. ನೋಡಿ, ಈ ಥರ ಉದ್ದಿನಬೇಳೆ ನಾನು ಚೆನ್ನಾಗಿ ರುಬ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಎಲ್ಲ ಹಾಕ್ತಿದ್ದೀನಿ. ಉಪ್ಪು ಹಾಕ್ತಿದ್ದೀನಿ, ಸರಿ, ಮೆಣಸು, ಜೀರಿಗೆ, ಶುಂಠಿ ಮೂರು ಹಾಕ್ತಾಯಿದ್ದೀನಿ. ಇದನ್ನು ಒಂದು ಸ್ವಲ್ಪ ಕುಟ್ಕೊಂಡಿದ್ದೀನಿ, ತುರ್ಕೊಂಡಿದ್ದೀನಿ ಶುಂಠಿನ. ಕರ್ಬೇವು ಹಾಕ್ತಾಯಿದ್ದೀನಿ. ಸರಿ, ಮೆಣಸಿನ್ಕಾಯಿ ಒಂದು ಸ್ವಲ್ಪ ಹೆಚ್ಚಿ ಜಜ್ಜಿದ್ದೀನಿ, ಜಜ್ಜಿ ಹಾಕಿದ್ದೀನಿ, ಒಂದು ಸ್ವಲ್ಪ ಕುಟ್ಟು ಹಾಕಿದ್ದೀನಿ. ಮತ್ತು ಇಂಗು ಒಂಚೂರು ನೀರು ಹಾಕಿಬಿಟ್ಟು ಹಾಕ್ತಿದ್ದೀನಿ, ಇಲ್ಲ ಅಂದರೆ ಎಲ್ಲೋ ಒಂದು ಕಡೆ ಸೇರ್ಕೊಂಬಿಡುತ್ತೆ. ಸರಿ, ಆಯಿತು. ಇವಾಗ ಇದನ್ನು ನೀಟಾಗಿ ಇದು ಮಾಡ್ತೀನಿ. ಹದ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಅದೇ ರುಬ್ಬುವಾಗ ಜಾಸ್ತಿ ನೀರು ಹಾಕಿ ರುಬ್ಬಬಾರ್ದು. ಎಷ್ಟು ಗಟ್ಟಿ ಆಗಕ್ಕೆ ಸಾಧ್ಯನೋ, ಕ ರುಬ್ಬೋಕ್ಕೆ ಸಾಧ್ಯನೋ ಅಷ್ಟು ಗಟ್ಟಿಯಾಗಿ ರುಬ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ವಡೆ. ಇದು ಮಸಾಲೆ ವಡೆ, ಉದ್ದಿನ ವಡೆ ತುಂಬ ಚೆನ್ನಾಗಿ ಬರುತ್ತೆ. ಇದು ನೋಡಿ, ಈ ಥರ ಚೆನ್ನಾಗಿ ಅದನ್ನು ಕಲಿಸ್ಕೋಬೇಕು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ, ಎಣ್ಣೆ ಕಾದಿದೆ. ಇಲ್ಲಿ ವಡೆ ಹಿಟ್ಟು ರೆಡಿಯಾಗಿದೆ. ಸರಿ, ಒಂದೊಂದು ಸರ್ತಿ ಹೀಗೆ ಇದು ಮಾಡಿದಾಗಲೂ ನೀರು ಕೈ ಮಾಡಿಕೊಂಡು ಹಿಂಗೆ ತಗೊಂಡು ಇದನ್ನು ರೌಂಡ್ ಮಾಡಿ ತೂತು ಮಾಡಿ ಮಾಡಬೇಕು. ಹೀಗೆ ಮಾಡಿ ಅದು ನೀಟಾಗಿ ಬೀಳತ್ತೆ. ಆವಾಗ ಅದು ನೀರು ಕೈ ಮಾಡಿದಾಗ ನಮ್ಮ ನಾವು ಬ ಇದಕ್ಕೆ ಎಣ್ಣೆಗೆ ಹಾಕುವಾಗ ನೀಟಾಗಿ ಬೀಳುತ್ತೆ. ನೋಡಿ, ಇವಾಗ ಇದು ಆಗಿದೆ ಕರ್ದಿರೋದು ವಡೆ. ಇವಾಗ ಒಂದು ಸ್ವಲ್ಪ ಆಗಿದೆ. ಇವಾಗ ತೆಕ್ಕೋತೀನಿ ನಾನು. ತೆಕ್ಕೊಂಡು ಮತ್ತೆ ಇನ್ನೊಂದು ಸರ್ತಿ ಹಾಕ್ತೀನಿ ಒಂದು ಸ್ವಲ್ಪ ಆರದ್ಮೇಲೆ. ಆವಾಗ ಗರಿ ಗರಿ ಚೆನ್ನಾಗಿ ಬರುತ್ತೆ ವಡೆ. ತೆಗಿತೀನಿ, ಅದೊಂದು ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಹಾಕ್ತೀನಿ, ಒಂಚೂರು ತಣ್ಣಗಾದ್ಮೇಲೆ. ನೋಡಿ, ಸ್ವಲ್ಪ ಆರದ್ಮೇಲೆ ನಾನು ಇವಾಗ ಮತ್ತೆ ಹಾಕ್ತೀನಿ. ಚೆನ್ನಾಗಿ ಗರಿ ಗರಿಯಾಗಿ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ಇನ್ನೊಂದು ಒಂದು ಸ್ವಲ್ಪ ಹೊತ್ತು ಕರೆದ್ರೆ ಸಾಕು, ಆಗಿರುತ್ತೆ. ಆದರೆ ಇನ್ನೊಂದು ಸರ್ತಿ ನಾವು ಕರೆದಾಗ ಗರಿ ಗರಿಯಾಗಿ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಆಗಿದೆ, ತೆಗಿತೀನಿ. ಆಯಿತು. ನೋಡಿ, ಈ ಥರ ಒಂದು ವಡೆ ಮಾಡಿಕೊಂಡು ಮನೆಯಲ್ಲಿ ಮಾಡ್ಕೊಂಡು ತಿನ್ನಬಹುದು. ಸರಿ, ಒಂದು ಪಾವಲ್ನ ಒಂದು ಪಾವು ಉದ್ದಿನ ಬೇಳೆ ಹಾಕಿ ಒಂದು ಹಿಡಿ ಅಕ್ಕಿ ನೆನೆ ಹಾಕಿ ನಾನು ಮಾಡಿದ್ದಕ್ಕೆ ಇದು ತುಂಬ ಚೆನ್ನಾಗಿ ಬಂದಿದೆ. ಎಲ್ಲ ಮಸಾಲೆ ನಮ್ಮ ಮನೆಗಳಲ್ಲಿ ಹಾಕ್ಕೊಂಡು ಮಾಡಬಹುದು. ನಿಮ್ಮ ಮನೆಯಲ್ಲೂ ಮಾಡು ಮಾಡಿ ತಿಂದು ನನಗೆ ತಿಳಿಸಿ ಹೇಗೆ ಬಂತು ಅಂತ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನೋಡಿ, ಇಲ್ಲಿ ಮುರಿದಿದ್ದಾರೆ ಅದನ್ನು, ತುಂಬ ಚೆನ್ನಾಗಿ ಬಂದಿದೆ. ಒಳ ಹೊರಗಡೆ ಗರ್ಗರಿಯಾಗಿದೆ, ಒಳಗಡೆ ಸಾಫ್ಟ್ ಆಗಿದೆ. ಚೆನ್ನಾಗಿ ಬಂದಿದ್ದಲ್ವೇನ್ರಿ?
ಹೌದು ಹೌದು.
ಚೆನ್ನಾಗಿ ಬಂದು ಎಲ್ಲ ಚೆನ್ನಾಗಿದೆಯಾ?
ಉಪ್ಪು ಇದು ಖಾರ ಎಲ್ಲ ಚೆನ್ನಾಗಿ ಬಂತು ಚೆನ್ನಾಗಿ.
Thank you.